ನಾವೆಲ್ಲರೂ ಅಂತಿಮವಾಗಿ yogi_adityanath ಅವರು ಮುಖ್ಯಮಂತ್ರಿಯಾಗಿರುವಂತಹ ಉತ್ತರ ಪ್ರದೇಶಕ್ಕೆ ಬಂದು ತಲುಪಿದ್ದೀವಿ. ಏನು ಸೋಷಿಯಲ್ ಮೀಡಿಯಾದಲ್ಲಿ ಉತ್ತರ ಪ್ರದೇಶ ಅಂದರೆ ಸ್ಲಮ್ ಏರಿಯಾಗಳೇ ಇರೋದು, ತುಂಬ ತುಂಬ ಬಡತನದಲ್ಲೇ ಇರುವಂತಹ ಜನರು ತುಂಬ ತುಂಬ ಜನ ಇದ್ದಾರೆ, ಹಾಗೆ ಹೀಗೆ ಅಂತ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಏನು ಹೇಳ್ತಿರ್ತೀರಾ, ಆ ರೀತಿಯಾಗಿ ನಾನು ನೋಡಿದ ಹಾಗೆ ಉತ್ತರ ಪ್ರದೇಶ ಇಲ್ಲ. ನೀವೇನು ಎದುರುಗಡೆ ನೋಡ್ತಾ ಇದ್ದೀರಾ, ನಮ್ಮ ಪಾದಯಾತ್ರೆ ಮುಗಿಯುವಂತಹ ಸ್ಥಳ, ಅಂದರೆ ಸಿಕ್ಸ್ಟೀನ್ತ್ ಮುಗಿಯುವಂತಹ ಸ್ಥಳ. ನೋಡಿ, ಎಲ್ಲ ಕಡೆನೂ ತುಂಬ ತುಂಬ ಚೆನ್ನಾಗೇ ಇದೆ. ಸ್ಲಮ್ ಏರಿಯಾ ಅಂತಂದರೆ ಎಲ್ಲ ರಾಜ್ಯದಲ್ಲೂ ಸ್ಲಮ್ ಏರಿಯಾಗಳಿದ್ದಾವೆ, ಎಲ್ಲ ತಾಲೂಕು ಎಲ್ಲ ಜಿಲ್ಲೆಗಳಲ್ಲೂ ಸಹ ಸ್ಲಮ್ ಏರಿಯಾಗಳಿದ್ದಾವೆ. ಕೆಲವೊಂದು ಏರಿಯಾಗಳನ್ನು ನೋಡ್ಬಿಟ್ಟು ನೀವು ರಾಜ್ಯ ಆಗಿದೆ ಹೀಗಿದೆ ಅಂತ ಅಂದ್ಬಿಟ್ಟು ದಯವಿಟ್ಟು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ.
ಸ್ಟೆಪ್ನ ನಿಲ್ಸ್ಕೊಂಡಿರ್ತಾರೆ. ನಮ್ಮ ಕಾರ್ ಅಡ್ಡ ಹಾಕಿದ್ರಲ್ಲ, ಕಾರ್ ಅಡ್ಡ ಟಚ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ.
ಎಲ್ಲಿ ಎ- ಎಲ್ಲಿ ಅಡ್ಡ ಹಾಕಿದ್ದು?
ಗುಜರಾತ್, ಪಂಜಾಬ್ ಇರಬೇಕು.
ಯಾರಿಗೆ ಹಾಲ್ಟ್ ಮಾಡಿಸಿದ್ ಪಂಜಾಬ್ ಇವ್ ಇವನ್ ಕಾಲದಲ್ಲಿ.